ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಜಲದೇಷ್ಟನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೇ. ಇವತ್ತಿನಿಂದ ಅತ್ಯಂತ ಪ್ರಮೇಯಗಳಿಂದ ಕೂಡಿರುವಂತಹ ನಿತ್ಯ ಜೀವನದಲ್ಲಿ ನಾವು ಮಾಡಲೇಬೇಕಾಗಿರುವಂತಹ ಕರ್ತವ್ಯ ಕರ್ಮಗಳ ಬಗ್ಗೆ 27 ನುಡಿಗಳಲ್ಲಿ ಸುಂದರವಾಗಿ ಬಹಳ ಸರಳವಾಗಿ ಎಲ್ಲ ಶಾಸ್ತ್ರಗಳ ಸಾರವನ್ನ ತುಂಬಿ ನಮಗೋಸ್ಕರ ಮಹಾ ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ವಿಜಯದಾಸರ, ಗೋಪಾಲದಾಸರ ಅನುಗ್ರಹವನ್ನ ಪಡೆದಿರುವಂತಹ ಜಗನ್ನಾಥದಾಸರು ರಚನೆ ಮಾಡಿಕೊಟ್ಟಿರುವಂತಹ phalavidu baldudake ಹರಿಕಥಾಮೃತಸಾರದ ಅಣು ಹರಿಕಥಾಮೃತಸಾರ ಅಂತ ಇದನ್ನ ಕರೀತಾರೆ. ಯಾಕೆ ಕರೀತಾರೆ ಅದರ ಮುಂದೆ ವಿವರಣೆಯನ್ನು ಪ್ರಯತ್ನವನ್ನು ಮಾಡೋಣ. ದ್ವೈತ ವಾಂಗ್ಮಯದ ಅನರ್ಘ್ಯವಾದ ಕೃತಿ ಅದು ಕನ್ನಡದ ಸುಧಾ ಅಂತ ಅನಿಸ್ಕೊಂಡಿರುವಂಥದ್ದು ಹರಿಕಥಾಮೃತ ಸಾರ. ಆ ಹರಿಕಥಾಮೃತ ಸಾರಕ್ಕೆ ವ್ಯಾಖ್ಯಾನವನ್ನು ಮಾಡಿರುವಂತಹ ಮಹಾಜ್ಞಾನಿಗಳು ಸಂಕರ್ಷಣ ಒಡೆಯರು ಅಂತ ಹೇಳಿ ಮಹಾಜ್ಞಾನಿಗಳು. ಆ ಸಂಕರ್ಷಣ ಒಡೆಯರು ಸತ್ಯಪರಾಯಣ ತೀರ್ಥರು, ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂತಹ ಸಂಕರ್ಷಣ ಒಡೆಯರ್ ಅವರ ಆ ಸತ್ಯಪರಾಯಣ ತೀರ್ಥರ ಶಿಷ್ಯರು ಈ ಸಂಕರ್ಷಣ ಒಡೆಯರು. ಅವರು ಬರೆದಿರುವಂತಹ ವ್ಯಾಖ್ಯಾನುಸಾರವಾಗಿ phalavidu baldudake ಈ ಒಂದು ಮಾಲಿಕೆಯಲ್ಲಿ ಅದರ ಯಥಾಮತಿಯಾದ ಅರ್ಥವನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನನ್ನಲ್ಲಿ ಬಂದು ಬಹಳಷ್ಟು ಜನ ಇದರ ವಿವರಣೆಯನ್ನು ನಮಗೆ ತಿಳಿಸಬೇಕು, ನಿತ್ಯದಲ್ಲಿ ಅನುಸಂಧಾನ ಮಾಡೋ ಹಾಗೆ ನಮಗೆ ಹೇಳಬೇಕು ಅಂತ ಕೇಳಿದ್ದುಂಟು. ಹಾಗಾಗಿ ಇದರ ಬಗ್ಗೆ ವಿವರಣೆಯನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.
ಹರಿಕಥಾಮೃತ ಸಾರದಲ್ಲಿ ಹೇಳಿರೋ ಹಾಗೆ ಹರಿಕಥಾಮೃತ ಸಾರವನ್ನ ರಚನೆ ಮಾಡಬೇಕಾದ್ರೆ ವಿಶೇಷವಾಗಿ ವಿಜಯದಾಸರ, ಗೋಪಾಲದಾಸರ ಅನುಗ್ರಹದ ಬಲದಿಂದ ವಿಠ್ಠಲ ವಿಶೇಷವಾಗಿ ಅನುಗ್ರಹ ಮಾಡಿದ್ದಾನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಆಶೀರ್ವಾದ ಅತ್ಯಂತ ಅವಶ್ಯಕ. ಗುರುಗಳು ಸುಪ್ರಸನ್ನರಾಗಿ ಮಾಡುವಂತಹ ಅನುಗ್ರಹ ಇದೆ ಅಲ್ಲ, ಅದು ಎಲ್ಲವನ್ನ ತಂದುಕೊಡ್ತದೆ. ಗೋಪಾಲದಾಸರ ಶಿಷ್ಯರಾಗಿರುವಂಥವರು ಜಗನ್ನಾಥದಾಸರು. ನಾವು ಇತಿಹಾಸದಲ್ಲಿ ಕಾಣ್ತೀವಿ, ಉದ್ದಾಮ ಪಂಡಿತರಾಗಿರುವಂಥವರು ಶ್ರೀನಿವಾಸಾಚಾರ್ಯರು. ಪೂರ್ವದಲ್ಲಿ ಜಗನ್ನಾಥದಾಸರಾಗೋಕ್ಕಿಂತ ಮುಂಚೆ ವರದೇಂದ್ರ ತೀರ್ಥರಲ್ಲಿ ಅಧ್ಯಯನ ಮಾಡಿದಂಥವರು. ಅವರು ದಾಸರಾಗ್ಲಿಕ್ಕೆ ವಿಶೇಷವಾಗಿ ಆ ಗೋಪಾಲದಾಸರ ಅನುಗ್ರಹದ ಬಲ, ಗುರುಗಳ ಅನುಗ್ರಹ ಚೆನ್ನಾಗಿ ಆದ್ರೆ ಹೇಗೆ ಮೆರಿತಾನೆ ಲೋಕದಲ್ಲಿ ಅಂತ ಅನ್ಲಿಕ್ಕೆ ಪ್ರತ್ಯಕ್ಷವಾದ ಉದಾಹರಣೆ ನಮ್ಮ ಜಗನ್ನಾಥದಾಸರು. ಹರಿಕಥಾಮೃತ ಸಾರವನ್ನ ಕೇಳಿರೋರಿಗೆ, ಒಂದು ಬಾರಿ ಎರಡು ಬಾರಿ ಕೇಳಿರೋರಿಗೆ ಸ್ವಲ್ಪ ಅದರ ಗಾಂಭೀರ್ಯ ಗೊತ್ತಾಗ್ಲಿಕ್ಕೆ ಸಾಧ್ಯ. ವಾಸುದೇವನ ಗುಣಸಮುದ್ರದೊಳೀಸಬಲ್ಲವ ಭವಸಮುದ್ರ ಯಾಸವಿಲ್ಲದೆ ದಾಟುವನು ಶೀಘ್ರದಲ್ಲಿ ಜಗದೊಳಗೆ ಅಂತ ಹೇಳಿ ವರ್ಣನೆಯನ್ನ ಮಾಡಿರುವಂಥವರು ಮಹಾಜ್ಞಾನಿಗಳಾಗಿರುವಂತಹ ಜಗನ್ನಾಥದಾಸರು. ಒಂದೊಂದು ಪ್ರತಿ ಪ್ರತಿ ಪದವು ನಾವೇನು ಹೇಳಿದ್ದೀವೋ ಜಗನ್ನಾಥದಾಸರ ಮಾತಿನಲ್ಲೇ ನಾವು ಹೇಳೋದಾದ್ರೆ, ಇಲ್ಲಿ ಬಂದಿರುವಂತಹ ಎಲ್ಲ ಶಬ್ದಗಳು ಆ ಭಗವಂತನನ್ನ ಹೇಳಲಿಕ್ಕೆ ಹೊರಟಿದ್ದಾವೆ, ಆ ಭಗವಂತನನ್ನೇ ತಿಳಿಸ್ತಾ ಇದ್ದಾವೆ. ಶ್ರುತಿ ಸ್ಮೃತಿಗಳಿಂದ ಕೂಡಿರುವಂತಹ ಮಾತುಗಳು ಯುಕ್ತಿ ಮಾತುಗಳಲ್ಲ, ಸ್ಮೃತ್ಯುಕ್ತ ಮಾತುಗಳಿವು. ವಿಚಾರಿಸೇ ಮುಕ್ತಿಗೆ ಸೋಪಾನವೆನಿಪುವವು ಪ್ರತಿ ಪ್ರತಿ ಪದವು ಅಂದ್ರು. ಇಲ್ಲಿ ಆಡಿರುವಂತಹ ಎಲ್ಲ ಮಾತುಗಳು ಮೋಕ್ಷವನ್ನೇ ಕೊಡುತ್ತಾ ಇದ್ದಾವೆ. ಹಾಗಾದ್ರೆ ಆ ಹರಿಕಥಾಮೃತ ಸಾರದ ಪೂರ್ಣ ಅಧ್ಯಯನವನ್ನ ನಾವು ಜೀವನದಲ್ಲಿ ಮಾಡಬೇಕಪ್ಪ. ಕನಿಷ್ಠ ಪಕ್ಷ ಆ ಹರಿಕಥಾಮೃತ ಸಾರದ ಕನ್ನಡಿಯ ಹಾಗೆ ಇರುವಂತಹ ಚಿಕ್ಕದಾಗಿ ನಮ್ಮೆಲ್ಲರಿಗೆ ಅನುಕೂಲ ಆಗೋ ಹಾಗೆ 27 ಪದ್ಯಗಳಲ್ಲಿ ಬಹಳ ಸುಂದರವಾಗಿ ಎಲ್ಲ ಪ್ರಮೇಯಗಳು ಬರೋ ಹಾಗೆ ಅದನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಬಹಳ ಅತ್ಯದ್ಭುತವಾದ ವ್ಯಾಖ್ಯಾನವನ್ನ ಇದೇ ಸಂಕರ್ಷಣ ಒಡೆಯರೇ ಈ ಗ್ರಂಥಕ್ಕೂ ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಭಗವಂತನ ಅನುಗ್ರಹವನ್ನ ಪಡೆಯುವಂಥದ್ದು ನಮ್ಮೆಲ್ಲರ ಗುರಿ.
ತಾತ್ಪರ್ಯ ನಿರ್ಣಯದಲ್ಲಿ ಒಂದು ಶ್ಲೋಕ ಹೇಳ್ತದೆ. ಶ್ಲೋಕದಲ್ಲಿ ಆಚಾರ್ಯ ತಿಳಿಸ್ತಾರೆ, ಬಹಳ ಸುಂದರವಾಗಿರುವಂಥದ್ದು. ಹನುಮಂತ ದೇವರು ಹೇಳುವಂತಹ ಮಾತಿದು: ಯಸ್ತೇ ಕಥಾ ಸೇವಕ ಏವ ಸರ್ವದಾ ಸದಾ ರತಿಸ್ತ್ವಯೈಕ ಅಚಲೈಕ ಭಕ್ತಿ ಸಜೀವಮಾನೋ ನಪರಃ. ಭಗವಂತನಲ್ಲಿ ನಾವು ಮಾಡುವಂತಹ ಭಕ್ತಿ ಇದೆ ಅಲ್ಲ, ಅವನ ಗುಣಗಳನ್ನು ತಿಳಿದು ನಿತ್ಯದಲ್ಲಿ ಅನುಸಂಧಾನ ಮಾಡುವಂಥದ್ದು, ಹರಿಯ ಕಥಾ ಶ್ರವಣ ಮಾಡುವಂಥದ್ದು, ಅದನ್ನೇ ಉಸಿರಾಗಿ ಇಟ್ಕೊಳ್ಳುವಂಥದ್ದು, ಅದು ನಿಜವಾದ ಜೀವನ. ಆ ರೀತಿಯಾಗಿ ಇದ್ರೆ ಮಾತ್ರ ಅವನನ್ನ ಜೀವ ಅಂತ ಕರೀಬಹುದು. ಇಲ್ಲ ಅಂದ್ರೆ ಶವ ಅಂತ ಅನ್ನಬೇಕಾಗತ್ತೆ. ಯಾಕೆ? ವಾಯುದೇವರು ಇಲ್ಲ ಅಂದ್ರೆ ಆ ಜೀವಕ್ಕೆ ಬೆಲೆ ಇಲ್ಲಪ್ಪ. ಹಾಗಾಗಿ ಆ ಜಗನ್ನಾಥದಾಸರ ಈ ಕೃತಿ ಏನಿದೆ ಅಲ್ಲ, phalavidu baldudake, ಇದು ಜೀವನ ಹೇಗೆ ನಡಿಬೇಕು, ಜೀವನ ಜೀವ ಜೀವ ಏನಿದ್ದಾನಲ್ಲ ಅವನ ಜೀವನ ಹೇಗೆ ನಡಿಬೇಕು, ಅವನ ಸಾಧನೆಯನ್ನ ಹೇಗೆ ಮಾಡಬೇಕು, ಅದರ ದಿಗ್ದರ್ಶನ ಮಾಡಲಿಕ್ಕೆ ಹೊರಟಿರುವಂತಹ ಕೃತಿ ಅದು phalavidu baldudake. ಕರ್ತವ್ಯ ಪ್ರಜ್ಞೆ ಹೇಗಿರಬೇಕು, ನಮ್ಮ ಕರ್ತವ್ಯಗಳೇನು. ಎಷ್ಟೋ ಜನಕ್ಕೆ ಎರಡು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಇವತ್ತಿಗೂ. ನಾನು ಬಹಳ ಸಲ ಎಲ್ಲ ಕಡೆ ಹೇಳ್ತಿರ್ತೀನಿ, ಎರಡು ಪ್ರಶ್ನೆಗೆ ಇವತ್ತಿಗೂ ಬಹಳ ಜನಕ್ಕೆ ಗೊತ್ತಿಲ್ಲ. ಮೊದಲನೇದಾಗಿ, ನಾನ್ ಯಾರು, ನಾನ್ ಏನ್ ಮಾಡಬೇಕು, ನನ್ನ ಕರ್ತವ್ಯಗಳೇನು. ಈ ಎರಡು ಪ್ರಶ್ನೆಗೆ ಬಹಳ ಜನದಲ್ಲಿ ಉತ್ತರ ಇಲ್ಲ. ಅವ್ರು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ ಸರಿಯಾಗಿ. ಎರಡನೇದಾಗಿ ಅವ್ರು ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು ಅದ್ರ ಬಗ್ಗೆನೂ ಗೊತ್ತಿಲ್ಲ. ಅವೆರಡನ್ನ ಬಿಡ್ತಾರೆ, ಎಲ್ಲ ಕಡೆ ವಿಚಾರ ಮಾಡ್ತಾ ಇರ್ತಾರೆ. ಅದಕ್ಕೆ ಜಗನ್ನಾಥದಾಸರ ಈ phalavidu baldudake ಅನ್ನುವಂತಹ ಪದ್ಯದಲ್ಲಿ ಬಹಳ ವಿಸ್ತಾರವಾಗಿ ತಿಳಿಸ್ತಾರೆ. ಯಥಾಮತಿಯಾಗಿ ಅದರ ಅರ್ಥವನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಜಗನ್ನಾಥದಾಸರ ಈ ಕೃತಿ ಏನಿದೆ ಅಲ್ಲ, ಈ ಕೃತಿ ಜೀವನ, ಆ ಜೀವಿ ಅಂತ ನಾವೇನ್ ಕರಿತೀವಲ್ಲ, ಆ ನಮ್ಮೆಲ್ಲರ ಜೀವನ ಹೇಗಿರಬೇಕು, ನಮ್ಮ ಕರ್ತವ್ಯ ಏನು, ನಮ್ಮ ಸಾಧನೆ ಹೇಗಿರಬೇಕು, ಅದೆಲ್ಲವನ್ನ ಸೊಗಸಾಗಿ ಸುಂದರವಾದ ಶಬ್ದಗಳಿಂದ, ಶಾಸ್ತ್ರದ ಆಳವಾದ ಪ್ರಮೇಯದಿಂದ ಜಗನ್ನಾಥದಾಸರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದರ ಅಧ್ಯಯನ, ಪಠಣ, ಪಾರಾಯಣ, ಅನುಸಂಧಾನ ಅದು ನಿತ್ಯದಲ್ಲಿ ನಡೆಯಬೇಕು, ಕ್ಷಣ ಕ್ಷಣದಲ್ಲಿ ಮಾಡಬೇಕು. ಅಷ್ಟು ಮಂತ್ರ ತುಲ್ಯವಾಗಿರುವಂತಹ ಒಂದೊಂದು ಶಬ್ದಗಳನ್ನು ಬಹಳ ಆರಿಸಿ ಹೆಣೆದು ಬಂಗಾರದ ಶಬ್ದಗಳಿಂದ ನಮಗೆ ಕೊಟ್ಟಿದ್ದಾರೆ ಜಗನ್ನಾಥದಾಸರು. phalavidu baldudake, ನಿತ್ಯದಲ್ಲಿ ಶಾಸ್ತ್ರಾಧ್ಯಯನ, ಉತ್ತಮವಾದ ಪ್ರತಿಭೆ, ಸಂಸ್ಕೃತದ ಒಳ್ಳೆಯ ಜ್ಞಾನ, ಶುದ್ಧವಾದ ಕನ್ನಡದ ಭಾಷೆ, ಶಬ್ದ ಅಪಾರವಾಗಿರುವಂತಹ ಶಬ್ದ ಸಂಪತ್ತು. ಏನ್ ಜಗನ್ನಾಥದಾಸರ ವರ್ಣನೆಯನ್ನ ನೋಡಿದ್ರೆ ಸಾಕು ಗೊತ್ತಾಗುತ್ತೆ ಭಗವಂತನ ಅತ್ಯದ್ಭುತವಾದ ಅನುಗ್ರಹ ಹೇಗಿದೆ ಅವರ ಮೇಲೆ. ಹೀಗೆ ಆ ಜಗನ್ನಾಥದಾಸರು ನಮಗೆ ರಚನೆಯನ್ನು ಮಾಡಿಕೊಂಡಿರುವಂಥದ್ದು. ಗೋಪಾಲದಾಸರ ವಿಶೇಷವಾದ ಅನುಗ್ರಹ ಪಾತ್ರರು ಯಾರು? ಜಗನ್ನಾಥದಾಸರು. ಇಂತಹ ಜಗನ್ನಾಥದಾಸರು ರಚನೆ ಮಾಡಿಕೊಟ್ಟಿದ್ದಾರೆ ಈ phalavidu baldudake ಅನ್ನುವಂತಹ ಪದ್ಯವನ್ನ. ಇದರಲ್ಲಿ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಇವತ್ತು ಅದನ್ನು ತಿಳಿಯೋಣ, ಆಮೇಲೆ ಮುಂದೆ ಪದ್ಯಕ್ಕೆ ಹೋಗೋಣ. ಜಗನ್ನಾಥದಾಸರು phalavidu baldudake, phalavidu baldudake ಯಾವಾಗ ನೀವು ಬದುಕಿದ್ದಕ್ಕೆ ಸಾರ್ಥಕ? ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ನಾವು ಬದುಕಿದ್ದೀವಲ್ಲ, ನಾವು ಬದುಕೋದ್ರಿಂದ ಸಾಧನೆ ಅಥವಾ ಸಾಧ್ಯ ಅಥವಾ ಪೂರ್ಣವಾದ ಫಲ ಯಾವಾಗ ಬರ್ತದೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಜಗನ್ನಾಥ ದಾಸ್ ಹೇಳಿದ್ರು, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. ಸ್ವಲ್ಪ ವಿವರಣೆಯನ್ನ ತಿಳಿಯೋಣ. ಈ ಪದ್ಯ ಏನ್ ಹೇಳ್ತಾ ಇದೆ? ಮೊದಲನೇದಾಗಿ ಈ ಹುಟ್ಟು ಸಾವು ಅನ್ನುವಂತಹ ಏನು ಚಕ್ರ ಇದೆ ಅಲ್ಲ, ಈ ಚಕ್ರದಿಂದ ಬಿಡಿಸಿ ನಮ್ಮನ್ನ ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ, ಅಂದ್ರೆ ತತ್ವಜ್ಞಾನವನ್ನ ನೀಡಿ ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ಬಂದಂಥವರು ಮಹಾ ಭಗವಂತನ ವಿಶೇಷ ಅನುಗ್ರಹ ಪಾತ್ರರಾಗಿರುವಂತಹ ಜೀವೋತ್ತಮರಾಗಿರುವಂತಹ ವಾಯುದೇವರು. ಸರ್ವಜ್ಞ ಮನ್ಯ ಮನವೇಕ್ಷ ಸಕಾರ್ಯ ವೀರ್ಯಂ ಅಂತ ಹೇಳದ ಹಾಗೆ ಅನ್ಯ ಮನವೇಕ್ಷ, ಇಂಥವರು ಬೇರೆ ಯಾರು ಇಲ್ಲ. ಕಲಿಯ ಬಾಧೆಯನ್ನ ಪರಿಹಾರ ಮಾಡಬೇಕು ಅಂದ್ರೆ ಆಕಣಾಶ್ಮ ಸಮರೆನಿಸಿದ ವಾಯುದೇವರಿಗೆ ಮಾತ್ರ ಸಾಧ್ಯ. ಕಲಿಯುಗದಿ ಕವಿಗಳೆಲ್ಲ ಕಲಿಬಾಧೆಗಿಂತ ಬಳಲಿ ಕಲಿವೈರಿ ಮುನಿಯಂದೆನಿಸಿ ಈ ಕಲಿಮಲವ ಕಳೆದಿ. ದಾಸರಾಯರ ಮಾತಿನಲ್ಲಿ ನಾವು ಕೇಳೋದಾದ್ರೆ ಅಂತಹ ಕಲಿಯ ಬಾಧೆಯನ್ನ ಪರಿಹಾರ ಮಾಡುವಂತಹ ಏಕಮೇವಾದ್ವಿತೀಯರು ಅಂದ್ರೆ ಅದು ಶ್ರೀಮದಾಚಾರ್ಯರು ಮಾತ್ರ. ವಾಯುದೇವರು ಶ್ರೀಮದಾಚಾರ್ಯರಾಗಿ ಬಂದು ಎಲ್ಲ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಮುಂದೆ ಟೀಕಾಕೃತ್ಪಾದರು, ವ್ಯಾಸರಾಜರು, ವಾದಿರಾಜರು, ರಾಘವೇಂದ್ರ ಸ್ವಾಮಿಗಳು, ರಘೋತ್ತಮ ತೀರ್ಥರು, ಹೀಗೆ ಎಲ್ಲ ಜ್ಞಾನಿಗಳು ಬಂದು ಆ ಗ್ರಂಥದ ವಿಸ್ತಾರವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ಪರಂಪರೆಯಲ್ಲಿ ಬಂದಂತಹ ವಿಜಯದಾಸರು, ಗೋಪಾಲದಾಸರು ಮತ್ತು ಇವತ್ತಿನ ಕಥಾನಾಯಕರಾಗಿರುವಂತಹ ಜಗನ್ನಾಥದಾಸರು ಇವರು ನಮಗೆ ಈ ಪದ್ಯಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ phalavidu baldudake, ಯಾವಾಗ ಫಲ ನಮಗೆ ಬದುಕಿದ್ದಕ್ಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಹನುಮಂತ ದೇವರ, ನಾನೀಗ ಮಾತು ಹೇಳಿದ್ನಲ್ಲ, ಎಷ್ಟೇ ಕಥಾ ಸೇವಕ, ಭಗವಂತನ ಗುಣಗಳನ್ನ, ಭಗವಂತನ ಅತ್ಯದ್ಭುತವಾದ ಮಹಾಮಹಿಮೆಯನ್ನ ನಾವು ತಿಳಿದಾಗ ಮಾತ್ರ ಫಲವಿದು ಸಾರ್ಥಕ ಆಯ್ತಪ್ಪ, ನಾ ಬದುಕಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಅಂತಿರ್ತಾರೆ. ನಾವೇನ್ ಅನ್ಕೊಂಡಿದ್ದೀವಿ ಸಾರ್ಥಕ ಆಗೋದು ಯಾವಾಗ ನಮ್ಮ ಭಾವನೆಯಲ್ಲಿ ಅಂದ್ರೆ, ದೊಡ್ಡದಾಗಿರುವಂತಹ ಕಾರನ್ನ ಖರೀದಿ ಮಾಡಿದಾಗ, 10 kg ಬಂಗಾರವನ್ನ ತೆಗೆದುಕೊಂಡಾಗ, ದೊಡ್ಡದಾಗಿರುವಂತಹ ಮನೆಯನ್ನ ಅರಮನೆಯನ್ನ ಕಟ್ಟಿದಾಗ, ಮದುವೆಯನ್ನ ಮಾಡಿಕೊಂಡಾಗ, ಉದ್ಯೋಗವನ್ನ ಪಡೆದಾಗ, ಲಕ್ಷಗಟ್ಟಲೆ ಸಂಬಳವನ್ನ ತೆಗೆದುಕೊಂಡಾಗ ನಮ್ಮ ಜೀವನ ಸಾರ್ಥಕ ಅಂತ ನಾವು ಅನ್ಕೊಂಡಿದ್ದೀವಿ. ಅದಕ್ಕೆ ಭಗವಂತನಲ್ಲಿ ಕೇಳ್ಕೊಳ್ಬೇಕು, ಸ್ವಾಮಿ ಇವನ್ನೇ ನಮ್ಮ ಜೀವನ ಅಂತ ಅನಿಸ್ಬೇಡ, ನನ್ನ ಜೀವನ ಸಾರ್ಥಕ ಆಗೋ ಹಾಗೆ ಮಾಡು, ನಿನ್ನ ಗುಣಗಳನ್ನ ತಿಳಿಯುವಂತಹ ಯೋಗ್ಯತೆ ನನ್ನಲ್ಲಿ ಬರಲಿ, ಆ ಗುಣಗಳನ್ನ ತಿಳಿದು ಭಜನೆ ಮಾಡುವಂತಹ ಯೋಗ್ಯತೆ ನನ್ನಲ್ಲಿ ಬರಲಿ, ನಿನ್ನ ಗುಣಗಳನ್ನ ತಿಳಿಯೋದೇ ನಿಜವಾದ ಜೀವನದ ಸಾರ್ಥಕತೆ ಅನ್ನೋ ಹಾಗೆ ಬುದ್ಧಿ ನನಗೆ ಬರಲಿ ಅನ್ನೋ ಅನುಸಂಧಾನವನ್ನೆಲ್ಲವನ್ನ ಜಗನ್ನಾಥದಾಸರು ಈ ಪದ್ಯದಲ್ಲಿಟ್ಟಿದ್ದಾರೆ. ಫಲ ಯಾವಾಗ ನಾವು ಬದುಕಿದ್ದಕ್ಕೆ ಸಾರ್ಥಕ ಯಾವಾಗ? ಪ್ರಯೋಜ್ಯ, ಪ್ರಯೋಜಕ, ಪ್ರತಿಪಾದ್ಯ, ಪ್ರತಿಪಾದಕ ಎಲ್ಲವೂ ಭಗವಂತ ಆಗಬೇಕು. ಒಂದಕ್ಕೊಂದು ಸಂಬಂಧ ಪಟ್ಟಿರುವಂತಹ ಶಬ್ದಗಳೇ ಅದೆಲ್ಲವನ್ನ ಜಗನ್ನಾಥದಾಸರು ಹೇಳಿದ್ರು phalavidu baldudake. ಯಾವಾಗ ಫಲ ಅಂತ ಕೇಳಿದ್ರೆ ಸಿರಿನಿಲಯನ ಗುಣಗಳ. ಸಿರಿನಿಲಯ ಅಂದ್ರೆ ಯಾರು? ಮೊದಲು ಪ್ರಶ್ನೆ ಮಾಡ್ಕೊಳ್ಬೇಕು ನಾವು. ಬೇಕಾದಷ್ಟು ಜನ ದೇವತೆಗಳಿದ್ದಾರಲ್ಲ, ಗರುಡ, ಇಂದ್ರ, ಚಂದ್ರ, ಅಗ್ನಿ, ವಾಯು, ವರುಣ, ಬೇಕಾದಷ್ಟು ಜನ ದೇವತೆಗಳಿದ್ದಾರೆ. ಅವರನ್ನು ತಿಳಿದ್ರೆ ಮೋಕ್ಷ ಆಗ್ತದಾ? ಪೂರ್ಣವಾದ ಸ್ವರೂಪಭೂತವಾದ ಆನಂದವನ್ನ ಭಗವಂತ ಕೊಡ್ತಾ ಇದ್ದಾನೆ, ಮೋಕ್ಷವನ್ನೇ ಕೊಡ್ತಾ ಇದ್ದಾನೆ. ಆ ಮೋಕ್ಷವನ್ನ ಪಡೀಬೇಕು ಅಂದ್ರೆ ಜೀವನ ಸಾರ್ಥಕ ಆಗಬೇಕು. ಆ ಜೀವನ ಸಾರ್ಥಕ ಆಗಬೇಕು ಅಂದ್ರೆ ಭಗವಂತನ ಗುಣಗಳನ್ನ ತಿಳಿಲೇಬೇಕು, ಕಡ್ಡಾಯವಾಗಿ ತಿಳಿಬೇಕು. ಯಾಕೆ ಭಗವಂತನ ಗುಣಗಳನ್ನು ತಿಳಿಬೇಕು? ಒಂದು ಪೂರ್ವ ಪಕ್ಷವನ್ನ ಮಾಡಿಕೊಂಡ್ರೆ ಬೇಕಾದಷ್ಟು ಜನ ದೇವತೆಗಳಿದ್ದಾರೆ, ಅವರ ಉಪಾಸನೆಯನ್ನ ಮಾಡ್ಬೋದಲ್ಲ.
ಅದಕ್ಕೆ ಜಗನ್ನಾಥದಾಸರು ಒಂದೇ ಒಂದು ಶಬ್ದವನ್ನಿಟ್ಟಿದ್ದಾರೆ, ಸಿರಿನಿಲಯನ ಗುಣಗಳ. ಸಿರಿನಿಲಯ ಅಂತ ಭಗವಂತನನ್ನ ಕರೀತಾರೆ. ಯಾಕೆ ಅಂತ ಕೇಳಿದ್ರೆ ಒಂದೇ ಮಾತು ಹೇಳಿದ್ರು, ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ಅಂತ ಭಗವಂತನನ್ನ ಸ್ತೋತ್ರ ಮಾಡ್ತಾ ಇದೆ ವಿಷ್ಣು ಸಹಸ್ರನಾಮ. ಭೀಷ್ಮಾಚಾರ್ಯರ ಬಾಯಲ್ಲಿ ಬಂದಿರುವಂತಹ ಮಾತು. ಪವಿತ್ರವಾದ ಪದಾರ್ಥಗಳು ಅಂತೇನಿದ್ದಾವೋ ಇಡೀ ಬ್ರಹ್ಮಾಂಡದಲ್ಲಿ, ಆ ಎಲ್ಲ ಬ್ರಹ್ಮಾಂಡದಲ್ಲಿರುವಂತಹ ಪವಿತ್ರವಾದ ವಸ್ತುಗಳಿಗೆ ಪವಿತ್ರತೆ ಬಂದಿರೋದು ಅದು ಭಗವಂತನಿಂದ. ಅಷ್ಟೇ ಅಲ್ಲ, ಮಂಗಲಾನಾಂಚ ಮಂಗಲಂ, ಮಂಗಲ ಅಂತ ಯಾರಿದ್ದಾರೋ ಆ ಎಲ್ಲರಿಗೆ ಮಂಗಲನಾಗಿರುವಂಥವ್ರು ವಾಯುದೇವರು. ಅದಕ್ಕೆ ಮಂಗಲ ಅಂತ ಕರೀತಾರೆ. ಯಾವಾಗ ಈ ಶರೀರದಲ್ಲಿ ಭಗವಂತ ವಾಯುದೇವರು ಇರೋ ತನಕ, ಯಾವತ್ತು ವಾಯುದೇವರು ಬಿಟ್ಟು ಹೋಗ್ತಾರೋ ಈ ಶರೀರ, ಈ ಮನೆ ಅದು ಅಮಂಗಲ ಆಗಿ ಬಿಡ್ತದೆ. ವಾಯುದೇವರು ಬಿಟ್ಟು ಕೂಡ್ಲೆ ಏನ್ ಮಾಡ್ತಾರೆ? ಸ್ನಾನವನ್ನ ಮಾಡ್ತಾರೆ. ಏ ಮುಟ್ಬೇಡ್ರಿ ಅಂತಾರೆ. ಆ ಮಂಗಲರಿಗೆ ಮಂಗಲ ಅದು ವಾಯುದೇವರ ಸನ್ನಿಧಾನದಿಂದ ಬರುವಂಥದ್ದು. ಅದಕ್ಕೆ ಮಾಂಗಲ್ಯ ಅಂತ ಕಟ್ಕೊಂತಾರೆ. ಯಾಕೆ? ಆ ಮಂಗಲದ ಸ್ವರೂಪಭೂತವಾಗಿರುವಂಥದ್ದು ವಾಯುದೇವರ ಸನ್ನಿಧಾನ. ಆ ವಾಯುದೇವರಿಗೆ ಮಂಗಲದ ಸನ್ನಿಧಾನ ಬಂದಿರೋದು ಎಲ್ಲಿಂದ? ಭಗವಂತನ ಅನುಗ್ರಹದಿಂದ. ಭಗವಂತ ವಾಯುದೇವರಲ್ಲಿ ಕೂತಿದ್ದಾನೆ ಪ್ರಾಣನಾಮಕನಾಗಿ. ಅದನ್ನೆಲ್ಲವನ್ನು ತಿಳಿಸ್ತಾರೆ. ಇಂತಹ ವಾಯುದೇವರ ತಾಯಿ ಯಾರು? ಲಕ್ಷ್ಮೀದೇವಿ. ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾಣಿ ಚ ಭಾರತಿ ದೇವೋ ನಾರಾಯಣ ಶ್ರೀಶಃ ದೇವಿ ಮಂಗಲ ದೇವತಾ. ದೇವಿ ಮಂಗಲ ದೇವತಾ, ಲಕ್ಷ್ಮೀದೇವಿ ಮಂಗಲ ದೇವತೆ ಆಕಿ. ಆ ದೇವತೆಯನ್ನು ಪೂಜಾ ಮಾಡಬೇಕು. ಇವತ್ ನೋಡ್ರಿ, ಲೋಕದಲ್ಲಿ ಯಾರನ್ನಾರ ಕೇಳಿ ನೋಡಿ, ಸಾಮಾನ್ಯವಾಗಿ ಹೇಳ್ತಿರ್ತಾರೆ, ಏ ಸರಸ್ವತಿ ಕಟಾಕ್ಷ ಅಥವಾ ಪಾರ್ವತಿ ಕಟಾಕ್ಷ ಅಂತ ಎಲ್ಲೂ ಇಲ್ಲ, ಲಕ್ಷ್ಮೀ ಕಟಾಕ್ಷ ಅಂತ ಇದೆ. ಏ ಅವನೇನ್ ಬಿಡ್ರಪ್ಪ, ಲಕ್ಷ್ಮೀ ಕಟಾಕ್ಷದವನು ಅಷ್ಟು ಶ್ರೀಮಂತ ಅನ್ನೋ ಅಭಿಪ್ರಾಯದಲ್ಲಿ ಹೇಳ್ತಾರೆ. ಲಕ್ಷ್ಮೀ ಅನುಗ್ರಹ ಬೇಕು ಇವತ್ತೆಲ್ಲರಿಗೂ. ಪ್ರಕೃತಿಗೆ ಅಭಿಮಾನಿಯಾಗಿರುವಂತಹ ನಿತ್ಯ ಮುಕ್ತಳಾಗಿರುವಂಥವಳು ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿಗೆ ಒಡೆಯನಾದಂಥವನು ಭಗವಂತ ಸರ್ವೋತ್ತಮ. ಆ ಒಂದೇ ಒಂದು ಶಬ್ದದಲ್ಲಿ ತಿಳಿಸಿದ್ರು. ಅಂದ್ರೆ ಲಕ್ಷ್ಮೀದೇವಿ ಸರ್ವ ವೇದಗಳಿಗೆ ಅಭಿಮಾನಿಯಾಗಿರುವಂಥವಳು, ಅಂಥವಳಿಗೆ ಆಶ್ರಯದಾತನಾಗಿರುವಂಥವನು ಭಗವಂತ. ಅಂತಹ ಭಗವಂತ ಏನಿದ್ದಾನಲ್ಲ ಅವನು ಸಿರಿನಿಲಯ. ಎಲ್ಲಾ ದೇವತೆಗಳಾಗಿರ್ಬೋದು, ಋಷಿ ಮುನಿಗಳಾಗಿರ್ಬೋದು, ಮಾನವರಾಗಿರ್ಬೋದು, ದಾನವರಾಗಿರ್ಬೋದು, ಯಕ್ಷರರಾಗಿರ್ಬೋದು, ಗಂಧರ್ವರು, ಅಪ್ಸರಾಸ್ತ್ರೀಯರು, ಎಲ್ಲರಿಗೂ ಆ ಲಕ್ಷ್ಮೀ ಕಟಾಕ್ಷ ಬೇಕು. ವೇದ ಹೇಳ್ತಾ ಇದೆ, ಯಂಕಾಮ ಏತಂತ ಮುಗ್ರಂಗ್ರೋಣೋಮಿ ತಂ ಬ್ರಹ್ಮಾಣಂ. ನಾನು ಬಹಳ ವಿವರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ವೇದ ಹೇಳ್ತದೆ, ಎಲ್ಲ ದೇವತೆಗಳನ್ನ ಲಕ್ಷ್ಮೀದೇವಿ ಹೇಳ್ತಾಳೆ, ನಾನು ಇಚ್ಛೆ ಪಟ್ರೆ, ಲಕ್ಷ್ಮೀದೇವಿಯ ಶಕ್ತಿ ಸಾಮರ್ಥ್ಯ ಎಷ್ಟು ಅಂದ್ರೆ, ನಾನು ನನ್ನ ಇಚ್ಛೆಯಂತೆ ಯಾರನ್ನ ಬೇಕಾದ್ರೂ ಬ್ರಹ್ಮನನ್ನಾಗಿ ಮಾಡ್ತೀನಿ, ರುದ್ರನನ್ನಾಗಿ ಮಾಡ್ತೀನಿ, ಅದು ನನ್ನ ಇಚ್ಛೆ ಅಂತಾಳೆ ಲಕ್ಷ್ಮೀದೇವಿ. ಅಂತಹ ಅತ್ಯದ್ಭುತವಾದ ಸಾಮರ್ಥ್ಯವುಳ್ಳಂಥವಳು ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಯ ಕುಡಿ ನೋಟ ಏನಿದೆ ಅಲ್ಲ, ಆ ಕುಡಿ ನೋಟದಲ್ಲಿ ಎಷ್ಟೋ ಸಾರಿ ಈ ಬ್ರಹ್ಮಾಂಡ ಪ್ರಳಯ ಆಗಿ ಬ್ರಹ್ಮಾದಿ ದೇವತೆಗಳೆಲ್ಲ ಬದಲಾಗಿ ಹೋಗ್ತಾರೆ ಎಷ್ಟೋ ಸಾರಿ. ಅಷ್ಟು ವಿಸ್ತಾರವಾಗಿರುವಂಥದ್ದು ಲಕ್ಷ್ಮೀದೇವಿಯ ಮಹಿಮೆ. ಅಂತಹ ಲಕ್ಷ್ಮೀದೇವಿ ಸರ್ವವೇದಗಳಿಂದ ಪ್ರತಿಪಾದ್ಯಳಾಗಿರುವಂಥವಳು. ಬ್ರಹ್ಮಣಿ ಬ್ರಹ್ಮ ರೂಪೌಸೌ ಶಿವರೂಪೇ ಶಿವೇ ಸ್ಥಿತಃ. ಭಗವಂತ ರುದ್ರದೇವರಲ್ಲಿ ಒಂದು ರೂಪದಿಂದ, ಬ್ರಹ್ಮದೇವರಲ್ಲಿ ಒಂದು ರೂಪದಿಂದ ಎಲ್ಲವನ್ನ ನಿಲ್ಲಿಸಿ ಆ ಬ್ರಹ್ಮವಂತವನ್ನ ಸೃಷ್ಟಿನೂ ಮಾಡಿಸ್ತಾನೆ, ರುದ್ರದೇವರಿಂದ ಲಯವನ್ನೂ ಮಾಡಿಸ್ತಾನೆ. ಇಂತಹ ಬ್ರಹ್ಮ ರುದ್ರಾದಿಗಳಿಂದ ವಂದಿತಲಾಗಿರುವಂಥವಳು ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿಗೆ ಒಡೆಯನಾಗಿರುವಂಥವು ಲಕ್ಷ್ಮೀಪತಿ. ಟೀಕಾಕೃತ್ಪಾದರು ನ್ಯಾಯಸುಧಾ ಪ್ರಾರಂಭದಲ್ಲೇ ಹೇಳಿಬಿಡ್ತಾರೆ, ಶ್ರೇಯಃ ಪತ್ತೆ ನಿತ್ಯ ಗಣಿತ ಗುಣಮಾಣಿಕ್ಯ, ಅಲ್ಲೇ ಪ್ರಾರಂಭ ಆಗತ್ತೆ. ಅಲ್ಲೂ ಆ ಶಬ್ದವನ್ನು ಬಳಸಿದ್ದಾರೆ. ಅದೇ ಶಬ್ದವನ್ನೇ ಎತ್ತಿ ಜಗನ್ನಾಥದಾಸರು ಹೇಳಿದ್ರು, ಸಿರಿನಿಲಯನ ಲಕ್ಷ್ಮೀಪತಿಯ. ಅಂದ್ರೆ ಭಗವಂತನನ್ನ ತಿಳಿಯೋದು ಅತ್ಯಂತ ಅವಶ್ಯಕ, ಕಡ್ಡಾಯ. ಅದನ್ನಿಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಮತ್ತೆಲ್ಲ ದೇವತೆಗಳನ್ನ ಪೂಜಾ ಮಾಡಬಾರ್ದೇನು ಹಾಗಿದ್ರೆ? ಅದಕ್ಕೆ ಹೇಳಿದ್ರು, ಪರಿವಾರ ತಯಾಗ್ರಾಹ್ಯ ಅಪಿಹೇಯ ಪ್ರಧಾನತಃ. ಎಲ್ಲರೂ ಭಗವಂತನ ಪರಿವಾರ ಅಂತ ಹೇಳಿ ಪೂಜೆಯನ್ನ ಮಾಡಿ. ಯಾ ದೇವತೆಗಳನ್ನು ಪೂಜಾ ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲ ದೇವತೆಗಳನ್ನು ಪೂಜಾ ಮಾಡಿ. ಎಲ್ಲರಿಗೂ ಅವರದೇ ಆದ ದಿನಗಳಿದ್ದಾವೆ, ಆಯಾ ದಿನಗಳಲ್ಲಿ ಎಲ್ಲರನ್ನ ಪೂಜಾ ಮಾಡಿ. ಜೊತೆಗೆ ಈ ಎಲ್ಲಾ ದೇವತೆಗಳನ್ನ ಭಗವಂತನ ಪರಿವಾರ ಅಂತ ತಿಳಿದು ಪೂಜಾ ಮಾಡ್ರಿ. ಅದಕ್ಕೆ ಹೇಳಿದ್ರು, ನಮ್ಮ ದ್ವಾರ ಇದೆ ಅಲ್ಲ, ಮೋಕ್ಷದ ದ್ವಾರ, ಅದಕ್ಕೆ ಕಾರಣೀಭೂತಳಾಗಿರುವಂಥವಳು ಲಕ್ಷ್ಮೀದೇವಿ. ವಾಯುದೇವರು ಲಕ್ಷ್ಮೀದೇವಿಯ ಅನುಗ್ರಹ ನಮಗೆ ಬೇಕೇ ಬೇಕು. ಎಲ್ಲ ದೇವತೆಗಳು, ಗುರು ಹಿರಿಯರು ಎಲ್ಲರ ಆಶೀರ್ವಾದ ಬೇಕು. ಅದನ್ನೇ ತಿಳಿಸ್ತಾ ಇದ್ದಾರೆ. ಗುರು ಸ್ಮರಣೆಯಿಂದ ಹರಿಯೊಲಿದು ಪರೆವಾ. ಭಗವಂತನ ಅನುಗ್ರಹ ಯಾವಾಗ ಆಗುತ್ತೆ? ಗುರುಗಳ ಅನುಗ್ರಹದಿಂದ ಭಗವಂತನನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ. ಸಿರಿನಿಲಯನ ಗುಣಗಳ ತಿರಿದು ಭಜಿಸುವುದೇ. ಹೌದ್ರಿ, ಮತ್ತೆ ಭಗವಂತನನ್ನ ತಿಳಿಬೇಕು, ನಮಗ್ ಗೊತ್ತಿಲ್ಲಪ್ಪ ಭಗವಂತನನ್ನ ತಿಳಿಯೋದು ಹೇಗೆ?
ಸಿರಿನಿಲಯನ ಅಂದ್ರು. ಸಿರಿ ಅಂದ್ರೆ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಯಿಂದ ಅಭಿಮನ್ಯವಾಗಿರುವಂಥದ್ಯಾವುದು? ಸದಾಗಮೈಕ ವಿಜ್ಞೇಯಂ ಅಂತ ಹೇಳ್ತಾರೆ. ವೇದಾದಿಗಳಿಂದ ಭಗವಂತನನ್ನ ತಿಳಿಯಬೇಕು. ಹೇಗೆ ತಿಳಿಯೋದು ಭಗವಂತನನ್ನ ವೇದಗಳಿಂದ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಬಹಳ ವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ ಸಂಕರ್ಷಣ ಒಡೆಯರು. ಬಹಳ ಸುಂದರವಾಗಿ ವಿವರಣೆ ಇದೆ. ಅದರ ಬಗ್ಗೆ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.